ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪ್ರಪಂಚದಲ್ಲಿ ಮನುಷ್ಯರ ಜೊತೆಗೆ ಈ ಮೃಗಗಳು ಕೂಡ ಇರ್ತಾರೆ ಅಂತಾರಲ್ಲ, ನರ ಮೃಗಗಳು, ಅವ್ರನ್ನ ಗೋಮುಖ ವ್ಯಾಘ್ರರು ಅಂತ ಹೇಳ್ತಾರೆ. ನಾವು ಗೋಮಾತೆಯನ್ನು ಪೂಜಿಸ್ತೀವಿ, ಪ್ರೀತಿಸ್ತೀವಿ, ಆರಾಧಿಸ್ತೀವಿ, ದೇವರು ಅಂತ ಹೇಳಿ ನಂಬ್ತೀವಿ. ಅಂತಹ ಮೂರು ಹಸುಗಳ ಮೇಲೆ ಯಾವ ರೀತಿಯಾಗಿ ರಾಕ್ಷಸಿ ಪ್ರವೃತ್ತಿಯನ್ನು ಮೆರೆದಿದ್ದಾರೆ ಅನ್ನೋದನ್ನ ನಾನೀಗ ತೋರಿಸ್ತಾ ಇದ್ದೀನಿ. ಇದೇ ವಿನಾಯಕ ನಗರ, ಚಾಮರಾಜಪೇಟೆಯ ವಿನಾಯಕ ನಗರದ ಬಳಿ ಇರ್ತಕ್ಕಂಥ ಪಶು ಆಸ್ಪತ್ರೆಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಈಗಾಗಲೇ ಕಂಪ್ಲೀಟ್ ಮಾಡಿದ್ದಾರೆ. ಇದೇ ಮೂರು ಹಸುಗಳು ಕರ್ಣ ಅವರಿಗೆ ಸೇರಿದಂಥ ಹಸುಗಳ ಮೇಲೆ ಯಾವ ರೀತಿಯಾದಂತಹ ಕೃತ್ಯವನ್ನು ಮೆರೆದಿದ್ದಾರೆ ಅಂತ ನೀವು ಕೆಚ್ಚಲುಗಳನ್ನು ಗಮನಿಸ್ತಾ ಇದ್ದೀನಿ. ಪಾಪ ಅವ್ಕೆ ತುಂಬ ನೋವಾಗ್ತಿದೆ ಅಂತ ಭಾವಿಸ್ತೀನಿ. ಹಾಗಾಗಿ ನಾನು ತುಂಬ ಅವ್ಕೆ ತೊಂದರೆ ಕೊಡ್ಲಿಕ್ಕೆ ಹೋಗೋದಿಲ್ಲ. ನಿಮಗೆ ಕ್ಯಾಮ್ರಾದಲ್ಲಿ ಆ್ಯಕ್ಚುಲಾಗಿ ಗೊತ್ತಾಗ್ತಿದೆ ಅಂತ ನಾನು ಭಾವಿಸ್ತೀನಿ. ಇದೇ ಹಸುಗೆ ಹಿಂದೆ ಹಿಂಭಾಗದಲ್ಲಿ ಬ್ಲೇಡ್ನಿಂದ ಹೊಡೆದಿರ್ತಕ್ಕಂಥ ದೃಶ್ಯಗಳನ್ನು ದೂರದಿಂದಲೇ ಹಾಗೆ ಸೆರೆ ಹಿಡಿದು ತೋರಿಸ್ತಾ ಇದ್ದೀನಿ. ಯಾಕೆ, ಯಾವ ಉದ್ದೇಶಕ್ಕೆ ಈ ರೀತಿಯಾಗಿ ಮಾಡಿದ್ರು? ಯಾವುದೇ ಪರ್ಸ್ನಲ್ ದ್ವೇಷಗಳಿದ್ದರೆ ಅಥವಾ ಆ ವ್ಯಕ್ತಿಯ ಮೇಲೆ, ಕರ್ಣ ಅನ್ನೋರ ಮೇಲೆ, ಅವ್ರ ಕುಟುಂಬದವ್ರ ಮೇಲೆ ಯಾವ ಕೋಪವೇ ಇರಲಿ, ಸೇಡೆ ಇರಲಿ, ಅಥವಾ ಯಾವ ರೀತಿಯಾದಂಥ ಆಕ್ರೋಶವೇ ಇರಲಿ, ಅದನ್ನು ಮನುಷ್ಯನ ಮೇಲೆ ತೋರಿಸಬಹುದಿತ್ತು. ನಾವು ಭಗವಂತ ಅಂತ ಪೂಜಿಸ್ತಕ್ಕಂಥ ಈ ಪಶುಗಳ ಮೇಲೆ, ಮೂಕ ಪ್ರಾಣಿಗಳ ಮೇಲೆ, ಏನೂ ಮಾತನಾಡಲಿಕ್ಕೂ ಕೂಡ ಬಾರದಂಥ ಮೂಕ ಜೀವಿಗಳ ಮೇಲೆ ತೋರಿಸುವ ಅಗತ್ಯವೇ ಇರಲಿಲ್ಲ. ಇದು ಒಂದು ಪಶುವಿನ ಕಥೆ. ಆದರೆ ಆ ಕೆಳಗೆ ನಿಮಗೆ ಇಲ್ಲಿಂದ ಕಾಣಸಿಗ್ತಾ ಇಲ್ಲ. ನಮಗೆ ಹತ್ರ ಹೋಗಿ ಅವರಿಗೆ ಆ ಪಶುಕ್ಕೆ ತೊಂದರೆ ಕೊಡಬೇಕು, ಆ ಹಸುಗೆ ಅಂತ ಅನಿಸ್ತಾನೆ ಇಲ್ಲ. ಈ ಭಾಗ ಇದೆಯಲ್ಲ, ಅದ್ರ ಕೆಳಗೆ ಈಗಾಗಲೇ ಒಂದಿಷ್ಟು ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಅದಕ್ಕೊಂದು ಸ್ವಲ್ಪ ಬ್ಲೀಡ್ ಆಗ್ತಾ ಇರೋದಕ್ಕೆಲ್ಲ ಪ್ಯಾಚಪ್ ಮಾಡಿ ಹೊಲಿಗೆಯನ್ನು ಹಾಕೋದ್ರ ಮುಖಾಂತರ ಸ್ವಲ್ಪ ಈಗ ಡಾಕ್ಟರ್ ಇನ್ನು ಮುಂದೆ ಏನೆಲ್ಲ ಮಾಡ್ಬೋದು, ಏನೆಲ್ಲ ಟ್ರೀಟ್ಮೆಂಟ್ ಕೊಡಬಹುದು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಪಶು ಆಸ್ಪತ್ರೆಯ ವೈದ್ಯರು ಡಿಸ್ಕಸ್ ಮಾಡ್ತಾ ಇದ್ದಾರೆ. ಈ ಕಡೆಯಿಂದ ನಿಮಗೆ ಕಾಣಸಿಗ್ತಾ ಇದೆ ನೋಡಿ, ಎರಡು ಕೆಚ್ಚಲುಗಳನ್ನು ಕತ್ತರಿಸಿ ಇರ್ತಕ್ಕಂಥದ್ದು. ಆ ಕಡೆ ನಿಮಗೆ ಎರಡು ಕೆಚ್ಚಲುಗಳು ಮಾತ್ರ ಕಾಣಸಿಗ್ತಾ ಇದೆ. ಈ ಕಡೆ ಎರಡು ಕೆಚ್ಚಲುಗಳನ್ನು ಬ್ಲೇಡ್ನಲ್ಲಿ ಸಂಪೂರ್ಣವಾಗಿ ಕತ್ತರಿಸಿಬಿಟ್ಟಿದ್ದಾರೆ. ಮನುಷ್ಯನ ಈ ಮನಸ್ಸು ಯಾವ ಮಟ್ಟಿಗಿದೆ ಅಂತ. ಇನ್ನು ಇನ್ನೊಂದು ಹಸುವಿನ ಪರಿಸ್ಥಿತಿ, ಆ ಕಡೆ ಹಸು ಎದ್ದೇಳಲಿಕ್ಕೂ ಕೂಡ ಆಗ್ತಾ ಇಲ್ಲ, ಈಗ ತಾನೇ ಕೂತು ಬಿಟ್ಟಿದೆ. ಹಾಗಾಗಿ ಅದನ್ನು ನಾನು ಎಬ್ಬಿಸ್ಲಿಕ್ಕೆ ಹೋಗೋದಿಲ್ಲ. ಈ ಹಸುವು ಅಷ್ಟೇ, ಕಾಲಿಗೂ ಕೂಡ ಬ್ಲೇಡ್ನಲ್ಲಿ ಹಾಕಿರ್ತಕ್ಕಂಥ ದೃಶ್ಯವನ್ನು ಗಮನಿಸ್ತಾ ಇದ್ದೀರಾ. ಈ ಹಸುವಿನ ಹಿಂಭಾಗದ ಈ ಕಡೆ ಕಾಲಿಗೆ ಆ ಬ್ಯಾಂಡೇಜನ್ನು ಸುತ್ತಿದ್ದಾರೆ ನೋಡಿ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ. ಅದನ್ನು ನಾನು ಝೂಮ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಈ ಹಸುವಿನ ಕಾಲಿಗೆ ಬ್ಯಾಂಡೇಜ್ ಹಾಕಿ ಸುತ್ತಿದ್ದಾರೆ. ಜೊತೆಗೆ ಆ ಹಸುವಿಗೂ ಕೂಡ ಮೊಲೆಯನ್ನು ಕತ್ತರಿಸಿರ್ತಕ್ಕಂಥದ್ದು, ಕೆಚ್ಚಲನ್ನು ಕತ್ತರಿಸಿರ್ತಕ್ಕಂಥದ್ದು. ಅವು ರಾತ್ರಿ ಇಡೀ ನರಳಾಡಿಬಿಟ್ಟಿದ್ದಾವೆ. ಅವುಗಳ ರೋದನೆ ಹೇಳ ತೀರದಾಗಬಿಟ್ಟಿದೆ. ಅಲ್ಲಿನ ಸ್ಥಳೀಯರು ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ನಿಮಗೆ ಆ ದೃಶ್ಯವನ್ನು, ನೀವು ಆ ಮನೆ ಹತ್ತಿರದ ದೃಶ್ಯವನ್ನು ಕೂಡ ನಾನು ಆಗಲೇ ಒಂದು ವಾಕ್ತರು ಮಾಡಬೇಕಾದ್ರೆ ತೋರಿಸಿದೆ. ಸಂಪೂರ್ಣವಾಗಿ ಅಕ್ಕಪಕ್ಕದಲ್ಲಿ ಎಲ್ಲರೂ ಇದ್ದಾರೆ. ಒಂದು ಮೂರು ಮೂರು ಮಹಡಿಯ ಮನೆಗಳು ಕೂಡ ಇದ್ದಾವೆ. ಎಲ್ಲೋ ನಿರ್ಜನವಾದಂಥ ಪ್ರದೇಶ ಅಥವಾ ಎಲ್ಲೋ ಕೊಟ್ಟಿಗೆಯಲ್ಲಿರ್ತಕ್ಕಂಥ ಪ್ರಾಣಿಗಳು ಅಂತ ನಾವು ಭಾವಿಸುವ ಹಾಗೆ ಇಲ್ಲ. ರಸ್ತೆಯಲ್ಲಿ ಕಟ್ಟಿರ್ತಕ್ಕಂಥ ಪಶುಗಳ ಮೇಲೆ ಈ ರೀತಿಯಾದಂಥ ಮೃಗೀಯ ವರ್ತನೆಯನ್ನ ಒಬ್ಬ ಮನುಷ್ಯ ತೋರ್ತಾನೆ ಅಂತ ಹೇಳಿದ್ರೆ, ನಾನು ಅದಕ್ಕೆ ಎಷ್ಟೋ ಸಾರಿ ಹೇಳ್ತಾ ಇರ್ತೀನಿ, ಇಡೀ ಪ್ರಪಂಚದಲ್ಲೇ ಹಸುವಿನ ಹಾಲನ್ನು ಇಲ್ಲಿಂದ ಆಗಲಿ ಅಥವಾ ಬೇರೆ ರಾಷ್ಟ್ರಗಳಿಂದ ಆಗಲಿ ಎಲ್ಲ ಕಡೆ ಆಮದು ರಫ್ತು ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ನಮ್ಮ ಎನರ್ಜಿಗೆ, ನಾವು ಬದುಕ್ತಾ ಇರೋದಕ್ಕೆ, ನಮ್ಮ ಅನ್ನ ಕೊಡ್ತಾ ಇರೋದಕ್ಕೆ ಅದೇ ಮೂಲವಾಗಿದೆ. ಹೆಚ್ಚಾಗಿ ಹಸುವಿನ ಸಗಣಿಯಿಂದ ಹೊಲ ಗೊಬ್ಬರ ಆಗುತ್ತೆ. ಜೊತೆಗೆ ನಮ್ಮ ಆರೋಗ್ಯಕ್ಕೆ ಹಾಲು, ಹಾಲಿನ ಪ್ರಾಡಕ್ಟ್ಗಳು ಎಷ್ಟೆಲ್ಲ ಇದೆ. ಜೊತೆಗೆ ಹೊಲದಲ್ಲಿ ಬೇಸಾಯವನ್ನು ಮಾಡಲಿಕ್ಕೂ ಕೂಡ ನಾವೆಷ್ಟು ಹಸುಗಳ ಮೇಲೆ ಪ್ರೀತಿಯನ್ನು ತೋರ್ತೀವಿ. ಅದು ಇತ್ತೀಚೆಗೆ ಈಗ ಸಂಕ್ರಾಂತಿ ಹತ್ರ ಬರ್ತಾ ಇದೆ. ಹೆಚ್ಚಾಗಿ ನಾವು ಕಿಚ್ಚನ್ನು ಹಾಯಿಸೋದಕ್ಕೆ ಹಸುಗಳನ್ನಾಗಲಿ ಎತ್ತನ್ನಾಗಲಿ ಎಷ್ಟು ಪ್ರೀತಿಸ್ತೀವಿ ಅನ್ನೋದು ಎಲ್ರಿಗೂ ಕೂಡ ಗೊತ್ತೇ ಇದೆ. ಇಂತಹ ಪಶುಗಳ ಮೇಲೆ ಈ ರೀತಿಯಾದಂಥ ವರ್ತನೆಯನ್ನು ಯಾರು ಮಾಡಿದ್ದಾರೋ ಏನೋ ಅವ್ರಿಗೆ ಗೊತ್ತಾಗಬೇಕು, ಅವರಿಗೆ ಕಠಿಣವಾದಂಥ ಶಿಕ್ಷೆ ಆಗಬೇಕು, ಉಗ್ರವಾದಂಥ ಶಿಕ್ಷೆ ಆಗಲಿ. ಈ ಮನಸ್ಥಿತಿ ಇದೆಯಲ್ಲ, ಮನುಷ್ಯನ ಈ ಕೆಟ್ಟ ಮನಸ್ಥಿತಿ ಇದೆಯಲ್ಲ, ಇದು ಯಾವ ಮಟ್ಟಿಗಿನ ಮನಸ್ಥಿತಿ. ಈ ಥರದವರು ಕೂಡ ನಮ್ಮ ಸುತ್ತಮುತ್ತ ಇರ್ತಾರ, ಅಂಥವ್ರೊಂದಿಗೂ ಕೂಡ ನಾವು ಬದುಕ್ತಾ ಇರ್ತೀವ, ಅಂಥವ್ರ ಜೊತೆಗೂ ಕೂಡ ನಾವು ಪ್ರತಿನಿತ್ಯ ಸಂವಹನ ಮಾಡ್ತಾ ಇರ್ತೀವ ಅನ್ನೋ ಒಂದು ಆಘಾತಕಾರಿ ಆಗುತ್ತೆ, ಅಚ್ಚರಿ ಆಗಿಬಿಡುತ್ತೆ. ಹಾಗಾಗಿ ನನಗೆ ಈ ಹೆಚ್ಚಾಗಿ ಇದನ್ನು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋದರೆ ಇನ್ನಷ್ಟು ಭಾವುಕನಾಗ್ತೀನಿ ಅಂತ ಭಾವಿಸ್ತೀನಿ. ಇದೇ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆಯನ್ನು ಪಡೆದು ಆರಾಮವಾಗಿ ನಿಂತಿದ್ದಾವೆ. ಇನ್ನೂ ಒಂದಿಷ್ಟು ನನ್ನ ಆಸ್ಪತ್ರೆಯ ವೈದ್ಯರನ್ನ ಹೇಳಿದಾಗ ಅವರು ನಮ್ಮ ಇನ್ನೊಂದಿಷ್ಟು ಹೈಯರ್ ಸೀನಿಯರ್ ಜೊತೆಗೆ ಮಾತನಾಡ್ತಾ ಇದ್ದೀವಿ. ಮುಂದಿನ ಚಿಕಿತ್ಸೆ ಏನೆಲ್ಲ ಮಾಡಬೇಕು, ಅವಕ್ಕೆ ಆ ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಅವುಗಳಿಗೆ ಇನ್ನು ಈಗ ಸದ್ಯದ ಮಟ್ಟಿಗೆ ಅವುಗಳ ಆರೋಗ್ಯ ಪರಿಸ್ಥಿತಿ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಇಲ್ಲಿ ಸ್ಥಳೀಯರು ಒಂದು ಇಬ್ಬರು ಮೂರು ಜನ ಇದ್ದಾರೆ. ಇಲ್ಲೇ ಈ ಪಶುಗಳನ್ನು ಗಮನಿಸ್ಲಿಕ್ಕೆ, ಹಸುಗಳನ್ನು ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಸರ್, ಈ ಘಟನೆ ಯಾರಿಗೇ ಆಗಲಿ ಮನ ಕಲಕುವಂಥ ಘಟನೆ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಈ ಘಟನೆಯ ಬಗ್ಗೆ? ಖಂಡಿತವಾಗಿಯೂ ಮಾತನಾಡಿ ಸರ್.
ಅಲ್ಲ, ನಮಗೇನು ದುಃಖ ಆಗುತ್ತೆ ಈ ಥರ ಆಗಿರೋದಕ್ಕೆ. ಬಟ್ ಏನು ಮಾಡೋದು, ಅವ್ರು ಪೊಲೀಸ್ ಅವರು ಏನೋ ಕಂಡುಹಿಡಿತೀನಿ ಅಂತ ಹೇಳಿದ್ದಾರೆ, ನೋಡೋಣ.
ಹ್ಞೂ
ಯಾಕಂದರೆ ಏರಿ ಏರಿಯಾ ಏನು ಅಷ್ಟು ಏನು ಚೆನ್ನಾಗಿಲ್ಲ.
ಹ್ಞೂ ಹ್ಞೂ
ಸೊ ಈ ಪೊಲೀಸ್ ಅವರೆಲ್ಲ ಬಂದುಬಿಟ್ಟು ಸ್ವಲ್ಪ ಏರಿಯಾನ ಇಂಪ್ರೂವ್ಮೆಂಟ್ ಮಾಡಬೇಕು.
ಹ್ಞೂ ಹ್ಞೂ
ಹ್ಞೂ ಹಿಂಗಾಗಿದೆ, ನಮಗೆ ಬೇಜಾರಾಯ್ತದೆ ಬಿಡಿ, ಏನು ಮಾಡೋದು.
ಹ್ಞೂ ಸರ್ ಮಾತಾಡ್ತಾರ? ಹ್ಞೂ.